ಇಷ್ಟು ಹೇಳಿ, ನಿಮ್ ಪಾತ್ರದ ಬಗ್ಗೆ ಹೇಳಿ.
ನನ್ನ ಪಾತ್ರ ಅದೇ ಸರ್, ನೀವೇ ನೋಡ್ತೀರಂಗೆ ಜನ ಎಂಜಾಯ್ ಮಾಡ್ತಿದ್ದಾರೆ. ಚಿಕ್ಕ ಪಾತ್ರ ಅಂತಲೂ ಹೇಳೋಕ್ಕಾಗಲ್ಲ, ದೊಡ್ಡ ಪಾತ್ರನೂ ಹೇಳೋಕ್ಕಾಗಲ್ಲ. ಬಟ್ ಒಂದು ಬ್ಯಾಕಪ್ ಸ್ಟೋರಿಗೆ ಲಿಂಕಿರುವಂಥ ಪಾತ್ರ. ಸೀನ್ ಬಂದಾಗ ಜನ ಎಂಜಾಯ್ ಪಡ್ತೀರಲ್ಲ, ನಮ್ಮ ಕ್ಯಾರೆಕ್ಟರ್ನ ಜನ ಎಂಜಾಯ್ ಪಡುವಾಗ ಗೆದ್ವಿ ಅಂತ ಅನ್ಸುತ್ತೆ ಸರ್. ಸದ್ಯಕ್ಕೆ ನನಗೆ ನನ್ನ ಪಾತ್ರ ನನ್ನ ಮೂಲಕ ನಾನು ಗೆದ್ದಿದ್ದೀನಿ ಅಂತ ನಾನು ಅನ್ಕೊಂತೀನಿ
ಆ ತುಟಿ ಮಾಡೋದು ಯಾರು ಹೇಳ್ಕೊಟ್ರು ನಿಮ್ಗೆ? ಅದನ್ನ ಡೈರೆಕ್ಟ್ ಹೇಳ್ಕೊಟ್ರೆ, ನೀವೇ ಮಾಡಿದ್ರ ಅಂತ?
ಸರ್. ಇಲ್ಲ, ಆ್ಯಕ್ಚುಲಿ ಡೈರೆಕ್ಟರ್ ನನ್ನ ಕ್ಯಾರೆಕ್ಟರ್ ಅಂತ ಹೇಳಿದ ಮೇಲೆ ನಾನು ಒಂಚೂರು ಕ್ಯಾರೆಕ್ಟರ್ ಇಂಪ್ರೂವೈಸೇಷನ್ ಮಾಡಬೇಕಿತ್ತು. ಆ ಮೂಗ್ ಬಟ್ ಆಗಿರ್ಬೋದು, ಕಲ್ಲರ್ ಆಗಿರ್ಬೋದು, ಅಥವಾ ತುಟಿ ಮಾಡುವಂಥದ್ದು. ಸೊ ಅದೇನೋ ಒಂಚೂರು ಇಂಪ್ರೂವ್ ಮಾಡಿದೆ ಅಟ್ಲೀಸ್ಟ್. ಏನಕ್ಕೆ ಅಂದರೆ ಒಂದು ಗುಂಪಲ್ಲಿ ಒಂದು ಕ್ಯಾರೆಕ್ಟರ್ ಇದೆ ಅಂದಾಗ ಹೈಲೈಟ್ ಆಗಬೇಕು. ಅಷ್ಟು ಜನನ ಬಿಟ್ಟು ಜನ ಆ ಕ್ಯಾರೆಕ್ಟರ್ನೇ ನೋಡಬೇಕು ಅಂದ್ರೆ ನಾನು ಬೇರೆ ರೀತಿ ಏನೋ ಮಾಡಬೇಕು ಅಂತ ಹೇಳಿ ಅನ್ಕೊಂಡಾಗ ಈ ಥರ ನಾನು ಟ್ರೈ ಮಾಡಿದೆ. ಅದು ಸ್ಕ್ರೀನ್ ಮೇಲೆ ವರ್ಕ್ ಆಗಿದೆ.
ಈ ಡಾಲಿ ಚಿಟ್ಟೆ ಸಾಲಿಗೆ ಸೇರ್ತಾರ, ಸಾವಿತ್ರಿ ಈ ತರ ಪಾತ್ರಗಳು ಸೇರ್ತಾರ ಅಂತ ಬಾಲ?
ಸರ್ ಗೊತ್ತಿಲ್ಲ, ನನಗೆ ಕೊಟ್ಟಿರುವಂಥ ಪಾತ್ರವನ್ನ ಶ್ರದ್ಧೆಯಿಂದ ನಾನು ಮಾಡಿದ್ದೀನಿ. ಆ ಪಾತ್ರಕ್ಕೆ ಸೇರ್ಸೋದು ಬಿಡೋದು ಜನದ ಕೈಲಿದೆ, ಜೊತೆಲಿ ಜನಕ್ಕೆ ತಲುಪಿಸುವಂಥ ನಿಮ್ಗಳ ಕೈಲಿದೆ. ನೀವುಗಳೆಲ್ಲ ಸಪೋರ್ಟ್ ಮಾಡಿದ್ರೆ 100% ಆ ಒಂದು ಸಾಲಿಗೆ ಸೇಲ್ತೀರಿ ಅಂತ ನಾನು ಅನ್ಕೊಂಡಿದ್ದೀನಿ.
ಆ ಕಲ್ಲರ್ ಹಾಕೊಂಡಿದ್ರಲ್ಲ, ಸೊ ಆ ಕಲ್ಲರ್ ಅದನ್ನ ಎಷ್ಟು ದಿನ ಕ್ಯಾರಿ ಮಾಡಿದ್ರಿ, ಹೆಂಗಿತ್ತು ಅದೆಲ್ಲ?
ಸೊ ಆಲ್ಮೋಸ್ಟ್ ಅಲ್ಲ ಕ್ಯಾರಿ ಮಾಡಿ ಸರ್, ಒಂದು up to 3 to 4 years, 4 ಮಂತ್ಸ್ವರೆಗೂ ನಾನು ಕ್ಯಾರಿ ಮಾಡಿದ್ದೀನಿ. ಸೊ ಇವಾಗ ನನ್ನ ಏನು ಗಡ್ಡ ಏನು ವೈಟ್ ಆಗಿದೆ, ಹೇರ್ ಸ್ಟೈಲ್ ಎಲ್ಲ ವೈಟ್ ಆಗಿರೋದು ಆ ಕೆಮಿಕಲ್ ಸ್ಪ್ರೇಯಿಂದನೇ. ಬಟ್ ಕ್ಯಾರೆಕ್ಟರ್ಗೋಸ್ಕರ ನಾವು ಮಾಡಲೇಬೇಕು. ಇವಾಗ ಜನ ನೋಡಿ ಖುಷಿ ಪಡ್ತೀರಲ್ಲ, ಅದ್ರ ಮುಂದೆ ಇದು ಯಾವುದು ನನಗೆ ಅನಿಸ್ತಾ ಇಲ್ಲ ಸರ್.
ಶಿವಣ್ಣ.
ತುಂಬಾ ಯಂಗಾಗಿ ಕಾಣ್ತಾ ಇದ್ದೀರಾ ಮೂವಿಲಿ.
ಸರ್ ಆ್ಯಕ್ಚುಲಿ ನಾನು ಹೆಂಗೆ ಸರ್, ವಯಸ್ಸಿನ ತುಂಬ ಚಿಕ್ಕದು.
ಓಕೆ, ಅಲ್ಲ, ನೋಡಕ್ ತುಂಬಾ ಯಂಗಾಗಿದ್ದೀರಾ ಅಲ್ಲಿ.
ಕ್ಯಾರೆಕ್ಟರ್ಗೆ ಕಲರ್ ಹಾಕ್ಮೇಲೆ ಕಲರ್ ವೈಟ್ ಆಯ್ತಲ್ಲ ಹೇರೋ, ಹಂಗಾಗಿ ವಯಸ್ಸಾಗಿರೋ ಥರ ತುಂಬ ಚಿಕ್ಕ ಏಜ್ ನಂದಿನ, 25 ವರ್ಷ.
ಅಲ್ಲ, ಆಕ್ಚುಲಿ ಈಗ ನೆಕ್ಸ್ಟ್.